ಹಾಯ್ ಸ್ನೇಹಿತರೆ, ನಮಸ್ಕಾರ. Ellavu Vismaya ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಈ ದಿನಗಳಲ್ಲಿ, ಈ ಕಾಲದಲ್ಲಿ ನಮಗೆ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗ್ತಾ ಬರ್ತಿದೆ ಸ್ನೇಹಿತರೆ. ಎಷ್ಟೋ ಜನ ಆಸ್ಪತ್ರೆಗೆ ಹೋದ್ರೂ ಅದ್ರ ಮಾಹಿತಿ ಗೊತ್ತಾಗದೆ ವಾಪಸ್ ಬರ್ತಿದ್ದಾರೆ. ರಿಪೋರ್ಟಲ್ಲಿ ನಾರ್ಮಲ್ ಬರುತ್ತೆ, ನೋವ್ತಾ ಇದ್ರೂ ಅಲ್ಲಿ ಏನು ನಾರ್ಮಲೇ ಇರುತ್ತೆ, ನಮಗೇನೂ ಗೊತ್ತಾಗ್ತಿಲ್ಲ. ಸುತ್ತಿ ಸುತ್ತಿ ಸಾಕಾಗಿದೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇರ್ತೀವಿ, ಆದರೂ ಗುಣಮುಖ ಆಗಿರಲ್ಲ. ಇಂಥ ಪರಿಸ್ಥಿತಿಗಳನ್ನ ನಾವು ತುಂಬಾ ಎದುರಿಸ್ತಾ ಇದ್ದೀವಿ ಸ್ನೇಹಿತರೆ. ಅದರಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ, information ಕೊಡಬೇಕು ಅಂತ. ಯಾಕೆ ಅಂದರೆ ಇದು ಕಲಿಗಾಲ ಆಗಿರೋದ್ರಿಂದ ಕೆಟ್ಟವರಿಗೆ ಬೆಲೆ ಜಾಸ್ತಿ, ಕೆಟ್ಟದ್ದೇ ಜಾಸ್ತಿ ನಡೀತಿದೆ. ಸೈನ್ಸ್ ಎಷ್ಟೇ ಮುಂದುವರೆದ್ರೂ ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳು ಹೆಚ್ಚಾಗ್ತಿವೆ. ಅದು ಹೆಚ್ಚಾಗೋದು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಆದರೆ ಮಂತ್ರಗಳನ್ನ ನಂಬಲೇಬೇಕು. ಶಿವಮಂತ್ರ ನಂಬ್ತೀವಿ ಅಂದರೆ ಕೆಟ್ಟ ಮಂತ್ರನೂ ಇದ್ದೇ ಇರುತ್ತೆ. ದೆವ್ವ ಇದೆ ಅಂದಮೇಲೆ ದೇವರು ಇದ್ದೇ ಇರುತ್ತೆ, ಒಳ್ಳೇದಿದ್ಮೇಲೆ ಕೆಟ್ಟದಿರುತ್ತೆ. ಸೈಂಟಿಫಿಕ್ ಆಗಿ ನಡೀತಿದೆ ಅಂದಮೇಲೆ ಆಧ್ಯಾತ್ಮಕ್ಕೂ ಇದ್ದೇ ಇರುತ್ತೆ ಸ್ನೇಹಿತರೆ. ಅದರಿಂದ ನಾನು ಏನು ಸಜೆಸ್ಟ್ ಕೊಡ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಕೆಲವರಿಗೆ ಆಗುವಂಥ ಕೆಲವು ಅನುಭವಗಳು ಹೇಳ್ತೀನಿ, ಅದನ್ನು ತಿಳ್ಕೊಳ್ಳಿ ಸ್ನೇಹಿತರೆ. ನಮಗೆ ಎಷ್ಟೇ ಸಮಸ್ಯೆಗಳು ಇರ್ತದೆ, ಹೊಟ್ಟೆ ನೋವು ಬರ್ತಿರುತ್ತೆ, ಆದರೆ ಆಸ್ಪತ್ರೆಗೆ ಹೋದ್ರೆ ಗುಣ ಆಗಲ್ಲ. ಮೈಕೈ ನೋವ್ತಾ ಇರುತ್ತೆ, ಇಂಜೆಕ್ಷನ್ ತಗೊಂಡ್ರು ಗುಣ ಆಗಲ್ಲ ಸ್ನೇಹಿತರ. ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ನಿದ್ದೆ ಮಾಡಬೇಕು ಅನಿಸುತ್ತೆ, ಕಿರಿಕಿರಿ ಆಗುತ್ತೆ, ಯಾರ ಜೊತೆ ಮಾತಾಡ್ದ ಅನುಭವ ಆಗುತ್ತೆ, ಯಾರೋ ಹಿಂದೆ ಫಾಲೋ ಮಾಡ್ತಿದ್ದಾರೆ ಅನ್ಸುತ್ತೆ, ಯಾರೂ ಇರಲ್ಲ. ಇದ್ದಕ್ಕಿದ್ದಂಗೆ ಮೈಯೆಲ್ಲ ಭಾರ ಆಗುತ್ತೆ, ಮೈ ಚಳಕಾಗುತ್ತೆ, ಎಡಗೈ ಎಡಗಾಲೆಲ್ಲ ಸೇದ್ ಬರುತ್ತೆ, ಕೆಲಸ ಮಾಡೋದೇ ಬೇಡ ಅನ್ಸುತ್ತೆ, ಯಾರ ಜೊತೆ ಓಡಾಡೋದು ಬೇಡ ಅನ್ಸುತ್ತೆ, ಟೆಂಪಲ್ಗೆ ಹೋಗೋದು ಬೇಡ, ದೇವಸ್ಥಾನಕ್ಕೆ ಹೋಗೋದು ಬೇಡ, ದೇವ್ರಿಗೆ ದೀಪ ಹಚ್ಚೋದು ಬೇಡ ಅನ್ಸುತ್ತೆ ಸ್ನೇಹಿತರೆ. ಇಂಥದ್ದೆಲ್ಲ ಆಗುತ್ತೆ. ಆಸ್ಪತ್ರೆಗೆ ಹೋಗಿ ಕೋಟಿ ಖರ್ಚು ಮಾಡಿದ್ರು ನಮಗೇನು ಸ್ವಲ್ಪನೂ ಗುಣ ಆಗಿರಲ್ಲ. ಇಂಥ ಪರಿಸ್ಥಿತಿಗಳಲ್ಲೇ ಅನುಭವ ಆಗುತ್ತೆ ಸ್ನೇಹಿತರೆ. ನಮ್ಮ ಮನಸ್ಸು ಹೇಳ್ತಾ ಇರತ್ತೆ, ಯಾರೋ ಏನೋ ಮಾಡಿದ್ದಾರೆ, ಯಾರೋ ಏನೋ ಮಾಡಿದ್ದಾರೆ ಅಂತ ಒಳಗಿನ ಮನಸ್ಸು ಹೇಳ್ತಿರತ್ತೆ. ನಾವು ಮೀಸೆ ನೆಲಕ್ಕೆ ಕೆಳಗೆ ಬಿದ್ದರೂ ಮೀಸೆ ಮಣ್ಣಾಗಲ್ಲ ಅನ್ನೋ ಥರ ಒಳಗಿನ ಮನಸ್ಸಿನ ಮಾತನ್ನ ಕೇಳಕ್ಕೆ ಇಷ್ಟಪಡೋದೇ ಇಲ್ಲ. ಗರ್ವ ಇರುತ್ತಲ್ವಾ, ಆ ಕಾರಣದಿಂದ ದಯವಿಟ್ಟು ಆ ಗರ್ವನ ಬಿಟ್ಟು ಒಂದು ಕೆಲಸ ಮಾಡಿ ಸ್ನೇಹಿತರೆ. ನಿಮ್ಗೆ ಈ ಥರ ಎಲ್ಲ ಅನುಭವ ಯಾವ ಥರ ಕೈ ಕಾಲು ಎಳ್ತಾ ಬರೋದು, ಸೇದ್ ಬರೋದು, ತಲೆನೋವು ಬರೋದು, ಹಿಂಗೆ ಕೂತ್ಕೊಂಡು ತಲೆ ಬಗ್ಸಿದ್ರೆ ತಲೆ ಕೆಳಗೆ ಹೋಗುತ್ತೆ ಅನ್ನೋ ಥರ ಫೀಲು, ತಲೆ ಹಿಂಗೆ ಬಗ್ಸಿದ್ರೇ ತಲೆ ಎಲ್ಲ ನೋವುತ್ತೆ, ಮಲ್ಕೊಂಡ್ರೆ ಬೆನ್ನೆಲ್ಲ ಚುಚ್ಚುತ್ತೆ, ಬೆನ್ನೆಲ್ಲ ನೋವುತ್ತೆ, ನಿದ್ದೆ ಮಾಡೋಕ್ಕಾಗಲ್ಲ, ಜ್ವರ ಬಂದಂಗೆ ಆಗುತ್ತೆ, ಯಾರು ಇಷ್ಟ ಆಗಲ್ಲ, ಯಾರ ಜೊತೆ ಇರಬೇಕು ಅನ್ಸಲ್ಲ, ಒಂಟಿತನ ಕಾಡುತ್ತೆ, ಸಾಯ್ಬೇಕು ಅನ್ಸುತ್ತೆ, ಬದುಕಲ್ಲ ನಾನು ಅನ್ಸುತ್ತೆ, ಇಂಥದ್ದು ಕೆಟ್ಟ ಕೆಟ್ಟದಾಗಿ ಎಲ್ಲ ಅನ್ಸುತ್ತೆ ಸ್ನೇಹಿತರೆ. ಆ ಸಮಯದಲ್ಲಿ ಏನು ಮಾಡಿ ಗೊತ್ತಾ, ನಮ್ಗೆ ಆಪತ್ತಾಗುವನು ಶನೇಶ್ವರನೇ. ಎಲ್ಲ ಅನಿಷ್ಟಕ್ಕೆ ಕಾರಣ ಶನೇಶ್ವರ ಅಂತಾರೆ, ಆದರೆ ಸತ್ಯ ಅದಲ್ಲ. ಎಲ್ಲ ಅನಿಷ್ಟಗಳನ್ನ ಕಳೆಯೋನೇ ಶನೇಶ್ವರ ಆಗಿರ್ತಾನೆ. ನಿಮ್ಮ ಅಕ್ಕಪಕ್ಕ ಗ್ರಾಮದಲ್ಲಿ, ನಿಮ್ಮ ಗ್ರಾಮದಲ್ಲಿ ಶನೇಶ್ವರ ಟೆಂಪಲ್ ಇರುತ್ತೆ ಸ್ನೇಹಿತರೆ. ಆ ಟೆಂಪಲ್ಗೆ ಹೋಗಿ ಪೂಜೆ ಮಾಡಿಸಿ, ನಿಮಗೆ ಕೋಟ್ಯಾಂತರ ರೂಪಾಯಿ ಖರ್ಚೇನಾಗಲ್ಲ. ಎಳ್ಳು ಬತ್ತಿ ಹಚ್ಚಿ ಸ್ನೇಹಿತರೆ. ಮೊದಲನೇದಾಗಿ ಅಲ್ಲಿ 10 ಜನಕ್ಕೆ ಅನುದಾನ ಮಾಡಿ, ಇನ್ನೂ ಶ್ರೇಷ್ಠವಾದದ್ದು ಸ್ನೇಹಿತರೆ.
ಅದಕ್ಕಿಂತ ಮಿಗಲಾಗಿ ಸ್ನೇಹಿತರೆ ತಡೆ ಅಂತ ಹೊಡಿತಾರೆ ಸ್ನೇಹಿತರೆ. ಈ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಈ ರೀತಿ ತಡೆ ಹೊಡಿತಾರ ಕಾರ್ಯಕ್ರಮ ಅಲ್ಲಿ ಮಾಡ್ತಾರೆ ಶನೇಶ್ವರ ಟೆಂಪಲ್ನಲ್ಲಿ. ಕೆಲವು ದೇವಿ ಟೆಂಪಲ್ನಲ್ಲೂ ಈ ಥರ ಪದ್ಧತಿ ಇರುತ್ತೆ. ಆ ತಳದಲ್ಲಿ ಎಂಥ ಮಹತ್ವ ಇದೆ ಅಂದರೆ, ಕಾಯಿ ಅಂದರೆ ಶಿವನಿಗೆ ಸಂಬಂಧಪಟ್ಟದ್ದು, ಕುಡಿಕೆಯಲ್ಲಿ ನೀರಿಟ್ಟಿರ್ತಾರೆ, ಅದು ಗಂಗೆಗೆ ಸಂಬಂಧಪಟ್ಟಿದ್ದು, ನಿಂಬೆಹಣ್ಣು ತಂತ್ರ ಮಂತ್ರನ ಕೆಟ್ಟದ್ದು ತಡೆಯುವಂಥ ಶಕ್ತಿ ಇರ್ತಕ್ಕಂಥ ಇಮ್ಯುನಿಟಿ ಪವರ್ ಇರ್ತಂಥ ನಿಂಬೆಹಣ್ಣು ಒಂದು ಉಂಡೆ ಮಡಗ್ತಾರೆ ಸ್ನೇಹಿತರೆ, ಅದು ಶಿವನ ವಿಭೂತಿ ಅಂತಲೇ ಕರಿತೀವಿ, ಭಸ್ಮ. ಇಷ್ಟೆಲ್ಲ ಒಳ್ಳೇದನ್ನೇ ಹಾಕ್ಬಿಟ್ಟು ಸ್ನೇಹಿತರೆ ಅದನ್ನು ಹೊಡಿತಾರೆ ಅಂದಮೇಲೆ ಅದು ಒಳ್ಳೇದೇ ಅಲ್ವಾ, ಕೆಟ್ಟದಂತ ಹೇಗೆ ಸಾಧ್ಯ? ಅದನ್ನು ಇಡಿಸಿ ಸ್ನೇಹಿತರೆ, ಅದನ್ನು ದಾಟಿ ನಮ್ಮ ಕರ್ಮ ಏನಿದೆಯೋ ನೋವಿದೆಯೋ ಅದು ಕಳೆಯಪ್ಪ ಅಂತ ದಾಟಿ ತಡ ಹೊಡಿಸ್ಕೊಂಡ್ರೆ ಸ್ನೇಹಿತರೆ ಇಷ್ಟೋ ಪರವಾಗಿಲ್ಲ, ಒಂದು ತಡೆಗೆ ಎಲ್ಲ ಸರಿ ಹೋಗಲ್ಲ ಅಂತ ನಾನು ಅನ್ಕೋತೀನಿ. 3 ವಾರ 3 ತಡೆಗಳನ್ನ ಹೊಡಿಸ್ಕೊಂಡ್ರೆ ಮೂರನೇತಿಗೆ ಮುಕ್ತಾಯ ಅಂತ ಆಗ್ಬಿಡುತ್ತೆ ಸ್ನೇಹಿತರೆ. ಇಂಥದ್ದನ್ನು ಪ್ರತಿ ಸರಿನೂ ಅಮಾವಾಸ್ಯೆಲ್ಲ ಉಣ್ಮೇಲೆ ಹೋಗ್ತಾ ಮಾಡಿಸ್ಕೋತಾ ಇರಿ ಸ್ನೇಹಿತರೆ. ಕೆಟ್ಟಗಾಲ ಇದು, ನಮ್ಗಾಗದೇ ಇರೋರು ನಮ್ಗೇನೇನೋ ಮನಸ್ಸಲ್ಲೆಲ್ಲ ಅನ್ಕೊಂಡದ್ದು ಒಳ್ಳೇದಾಗುತ್ತೆ ಅಂತ ಎಷ್ಟಾರು ಹೇಳ್ತಾರಲ್ವಾ, ಹಾಗೆ ಮನಸ್ಸಲ್ಲಿ ಕೆಟ್ಟದ್ದು ಅನ್ಕೊಂಡ್ರು ಕೆಲವ್ರಿಗೆ ಆಗ್ಬಿಡುತ್ತೆ, ಕೆಲವ್ರ ದೃಷ್ಟಿನೂ ಆಗ್ಬಿಡುತ್ತೆ ಸ್ನೇಹಿತರೆ. ಕೆಟ್ಟದ್ದನ್ನು ಮಾಡೋಕ್ಕೆ ತಂತ್ರಮಂತ್ರನ ಪ್ರಭಾವ ಬೀರ್ತಾರೆ, ಕೆಟ್ಟ ನೆಗೆಟಿವ್ ಶಕ್ತಿಗಳಿರುತ್ತೆ, ಪಾಸಿಟಿವ್ ಇದೆ ಅಂದಮೇಲೆ ನೆಗೆಟಿವ್ ಇರುತ್ತೆ, ಅವೆಲ್ಲವೂ ಪ್ರಭಾವ ಬೀರುತ್ತೆ ಸ್ನೇಹಿತರೆ. ರೋಡಲ್ಲೆಲ್ಲ ಹಾಕಿರ್ತಾರೆ, ತುಳ್ಕೊಂಡು ಕೂಡ ಹೋಗ್ತೀವಿ. ಈ ಥರ ಎಲ್ಲ ಇರೋದ್ರಿಂದ ಸ್ನೇಹಿತರೆ ನಮ್ಮ ಬೆಳವಣಿಗೆ ಸಹಿಸಲ್ಲ, ಹೀಗೆಲ್ಲ ಮಾಡಿಬಿಡ್ತಾರೆ. ದಯವಿಟ್ಟು ಈ ತಡ ಅನ್ನೋದನ್ನ ಶನೇಶ್ವರ ಟೆಂಪಲ್ನಲ್ಲಿ ಓಡಿಸಿ ಸ್ನೇಹಿತರೆ. ಎಷ್ಟೋ ನೀವು ಇಂಪ್ರೂವ್ ಆಗ್ತೀರಾ, ದೃಷ್ಟಿಯಿಂದ ದೂರ ಆಗ್ತೀರಾ, ಶತ್ರುಗಳಿಂದ ದೂರ ಆಗ್ತೀರಾ ಸ್ನೇಹಿತರೆ. ಶತ್ರು ಯಾರ ಹತ್ರಕ್ಕೆ ಬರಲ್ಲ, ದೃಷ್ಟಿಯಿಂದ ನಮ್ಗೆ ತಾಕಲ್ಲ. ಇಂಥ ಸೇಫ್ಟಿನ ಈ ತಳದ ಮುಖಾಂತರ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಅದೆಲ್ಲ ನಿಮಗೆ ಒಳ್ಳೆ ಪರಿಹಾರ, ಒಳ್ಳೆ ಅನುಗ್ರಹ, ಒಳ್ಳೆಯ ಚೈತನ್ಯ ಕೂಡ ಕೊಡುತ್ತೆ ಸ್ನೇಹಿತರೆ. ತಡ ಅನ್ನೋದು ಎಷ್ಟು ಅದು ಅಪೂರ್ವವಾದದ್ದು ಅಂತ ನಿಮ್ಗೆ ಅರ್ಥ ಆಗಿರುತ್ತೆ. ಇಂಥ ಅಪೂರ್ವವಾದ ತಡನ ನೀವು ಒಡೆಸ್ಕೊಂಡು ಸ್ನೇಹಿತರೆ ನಿಮ್ಮ ರಕ್ಷಣೆನ ನೀವು ಮಾಡ್ಕೋಬೋದು. ನಿಮ್ಮ ಅನಾರೋಗ್ಯನೂ ಕೂಡ ಎಷ್ಟೋ ಅನಾರೋಗ್ಯದ ಸಮಸ್ಯೆ ಇದರಿಂದ ಕಳೆದಿದೆ ಸ್ನೇಹಿತರೆ. ಇದನ್ನು ದೇವರ ಅರ್ಚಕರನ್ನ ಹೋಗಿ ಕೇಳಿ ಹೇಳ್ತಾರೆ. ಪುರಾತನದಲ್ಲೂ ಇದು ಇದೆ, ಆದರೆ ಎಲ್ಲರಿಗೂ ಗೋಚರ ಆಗಲ್ಲ. ಇದು ತಡ ಅನ್ನೋದು ಅದ್ಭುತವಾದದ್ದು. ಈ ಎಕ್ಸ್ಪೀರಿಯನ್ಸನ್ನು ನೀವು ಪಡೀರಿ, ನೀವೇ ನನಗೆ ಕಮೆಂಟ್ ಮಾಡ್ತೀರಾ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದರೆ ಶೇರ್ ಮಾಡಿ, ಮತ್ತೊಬ್ರಿಗೂ ಉಪಯೋಗ ಆಗಲಿ ಸ್ನೇಹಿತರೆ.